ಎಂಟನೇ ಪ್ರಶ್ನೆ, ಇದನ್ನು ನೀವು ಒಂದು ವಾಕ್ಯದಲ್ಲಿ ಉತ್ತರವನ್ನ ಕೊಡಬೇಕು, ಓಕೆನಾ? ಸೊ ಪ್ರಶ್ನೆ ಏನು ಅಂತ ನೋಡೋಣ. ಸಾಮಾಜಿಕ ಸ್ತರವಿನ್ಯಾಸ ಎಂದರೇನು ಅಂತ ಕೇಳಿದ್ದಾರೆ. ಸಾಮಾಜಿಕ ಸ್ತರವಿನ್ಯಾಸ ಎಂದರೆ ಜನರನ್ನು ಆದಾಯ, ಶಿಕ್ಷಣ, ಜಾತಿ, ಬಣ್ಣ, ಲಿಂಗ, ಉದ್ಯೋಗ, ಬುದ್ಧಿಶಕ್ತಿ ಮೊದಲಾದವುಗಳ ಆಧಾರದ ಮೇಲೆ ಮೇಲು ಕೀಳು ಎಂದು ವಿಂಗಡಿಸುವುದಾಗಿದೆ. ಸೊ ಸ್ತರವಿನ್ಯಾಸ, ಸ್ತರ ಅಂತಂದ್ರೆ ಬೇರೆ ಬೇರೆ ಹಂತಗಳನ್ನಾಗಿ ವಿಂಗಡಣೆ ಮಾಡುವುದು, ಮೇಲಿನ ಸ್ತರ, ಕೆಳಗಿನ ಸ್ತರ, ಈ ತರ ಸಮಾಜವನ್ನ ವಿಂಗಡಣೆ ಮಾಡಿರುವಂಥದ್ದು. ಭಾರತದಲ್ಲಿ ಹೆಚ್ಚಾಗಿ ಜಾತಿ ಆಧಾರದ ಮೇಲೆ ನೀವು ವಿಂಗಡಣೆಯನ್ನ ನೋಡ್ಬೋದು ಅಲ್ವಾ? ಅದೇ ರೀತಿ ಅಮೇರಿಕಾದಲ್ಲಿ ಬಣ್ಣದ ಆಧಾರದ ಮೇಲೆ, ಕೆಲವೊಂದು ಪ್ರದೇಶದಲ್ಲಿ ಲಿಂಗದ ಆಧಾರದ ಮೇಲೆ ಸ್ತ್ರೀ ಮತ್ತು ಪುರುಷ, ಪುರುಷ ಪ್ರಧಾನ ಸಮಾಜ ಅನ್ನುವಂಥದ್ದು. ಅಲ್ಲಿ ಪುರುಷರನ್ನ ಮೇಲ್ಪಂಕ್ತಿಯಲ್ಲಿಟ್ಟು ಸ್ತ್ರೀಯರನ್ನ ಕೆಳಪಂಕ್ತಿಯಲ್ಲಿ ಇಡ್ತಾರೆ. ಅದೇ ತರ ಆದಾಯಗಳ ಆಧಾರದ ಮೇಲೆ ಜನರನ್ನ ಮೇಲು ಕೀಳು, ಹೆಚ್ಚಿನ ಆದಾಯ ಬರುವಂತವರ ಶ್ರೀಮಂತರು, ಬಡವರು, ಈ ತರ ಸಮಾಜದಲ್ಲಿ ವಿಂಗಡಣೆಯನ್ನ ಮಾಡುವುದು. ಇದೇ ರೀತಿ ಬೇರೆ ಬೇರೆ ಆಧಾರದಲ್ಲಿ ಜನರನ್ನ ಅಥವಾ ಸಮಾಜವನ್ನ ಮೇಲು ಮತ್ತು ಕೀಳು ಎಂದು ವಿಂಗಡಿಸುವುದೇ ಏನು ಸಾಮಾಜಿಕ ಸ್ತರವಿನ್ಯಾಸ. ಇದು ಭಾರತದಲ್ಲೇ ಅಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ದೇಶಗಳಲ್ಲಿಯೂ ಎಲ್ಲ ಸಮಾಜದಲ್ಲಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾಜಿಕ ಸ್ತರವಿನ್ಯಾಸವನ್ನ ನೀವು ಕಾಣಬಹುದು.